ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ದೇಶಕ್ಕೆ ಒಂದು ಪಾಠ ಕಲಿಸಿ ಹೋದ್ರು. ಏನಂತ, ಈ ಅರವತ್ತರಿಂದ ಎಪ್ಪತ್ತರ ಈ ದಶಕದೊಳಗೆ ದೊಡ್ಡ ಬರಗಾಲ ಬಿದ್ದಿತ್ತು. ದೇಶದಾಗ ಅನ್ನ ಧಾನ್ಯದ ದೊಡ್ಡ ಕೊರತೆ ಆಗಿತ್ತು. ಅಧಿಕಾರಿಗಳ ಸಲಹೆ ಕೊಟ್ಟರು ಅಮೇರಿಕಾದಿಂದ ಗೋಧಿ ತರಿಸ್ಬೇಕು ಅಂತ. ಅಂದ್ರೆ ಎಲ್ಲರ ಹಸಿವು ಹಿಂಗ್ಸಾಕಾಕೈತಿ ಅಂತ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಏನ್ ಹೇಳಿದ್ರು, ಇಡೀ ದೇಶವನ್ನು ಉದ್ದೇಶಿಸಿ ಭಾಷಣ ಮಾಡಿದ್ರು. ನಮ್ಮ ದೇಶಕ್ಕೆ ಅನ್ನ ಧಾನ್ಯದ ಕೊರತೆ ಆಗೈತಿ, ಅಮೇರಿಕಾದಿಂದ ತರಿಸ್ಬೇಕು, ಅಮೇರಿಕಾದವ್ರ ಹತ್ರ ಕೈ ಚಾಚಬೇಕು ಅಂತ ನಮ್ಮ ಅಧಿಕಾರಿಗಳಿಗೆ ನನ್ನ ಸಲಹೆ ಕೊಟ್ಟಾರ. ನನ್ನ ಮನಸ್ಸು ಒಪ್ತಾ ಇಲ್ಲ. ನಮ್ಮ ದೇಶದ ಜನರು ಎಲ್ಲರೂ ಸೋಮವಾರ ಒಂದ್ ದಿವ್ಸ ಉಪವಾಸ ಮಾಡೋನು, ನಮ್ಮ ದೇಶಕ್ಕೆ ಇನ್ನ ನಾವು ಉಂಡು ಉಳಿಯಷ್ಟು ಕಾಳು ಉಳಿತಾವು, ಅದಕ್ಕ ಮತ್ತೊಬ್ಬರ ಮನೆ ಒಂದು ಕೈ ಚಾಚೋಕ್ಕಿಂತ ಒಂದ್ ಹೊತ್ತು ಉಪವಾಸ ಮಾಡೋನು ಅಂತ ಸೋಮವಾರ ಉಪವಾಸ ಮಾಡಾಕ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಕಲಿಸಿದ್ರು. ಅದು ಇವತ್ತಿನ ತನನೂ ಐತಿ. ನಮ್ಮ ದೇಶದ ಜನ ಸ್ವಾಭಿಮಾನಿಗಳು. ಶಾಸ್ತ್ರಿ ಅಂತ ಮನುಷ್ಯ ಹೇಳ್ತಾನ ಅಂದ್ರೆ ಎಲ್ಲರೂ ಉಪವಾಸ ಮಾಡೋನು ಅಂದ್ರು. ಮನೆ ಮನೆಗಳೇ ಎಲ್ಲ ಉಪವಾಸ ಮಾಡಿದ್ವು ಹೊರತು ಅಮೇರಿಕಾದವ್ರ ಮುಂದೆ ಕೈ ಚಾಚೋದ್ ಬೇಡ ಅಂತ. ಅಂತ ಸ್ವಾಭಿಮಾನಿ ಮಕ್ಕಳನ್ನ ತಯಾರು ಮಾಡ್ಬೇಕು ಮನ್ಯಾಗ. ನಮ್ಮ ಮಕ್ಕಳು ಶಿವಾಜಿ ಆಗ್ಬೇಕು, ನಮ್ಮ ಮಕ್ಕಳು ಶೀಲ ರಕ್ಷಣೆ ಮಾಡೋರಾಗ್ಬೇಕು. ಬೆಳವಡಿ ಮಲ್ಲಮ್ಮನ್ನ ಶಿವಾಜಿ ಸೈನಿಕರು ಸೋಲಿಸಿ ಮಲ್ಲಮ್ಮನ್ ಹಿಡ್ಕೊಂಡ್ ಬರ್ಲಕತ್ತಿದ್ರು. ಮಲ್ಲಮ್ಮನ್ ನೋಡ್ದವನ ಶಿವಾಜಿ, ಏ ಈ ತಾಯಿನ ಯಾಕೆ ಹಿಡ್ಕೊಂಡ್ ಬಂದ್ರು, ಈ ತಾಯಿ ಸಾದಾ ಇಲ್ರಿ, ಬಾಳ ಸರಿ ಯುದ್ಧ ಮಾಡ್ಯಾಳ, ನಮ್ಮನ್ನ ಓಡ್ದ ಓಡಿಸಾಳ ಅಂತಂದ್ರು. ಈ ಸರಿ ನಾವು ಗೆದ್ಕೊಂಡಿವಿ, ಕೈದು ಮಾಡ್ಕೊಂಡ್ ತಂದೀವಿ ಅಂತ. ಉಚಿತ ಸಿಂಹಾಸನ ತರಿಸಿ ಆಕಿನ ಅದ್ರ ಮ್ಯಾಗ ಕುಂದರ್ಸಿದ. ಕುಂದರ್ಸಿ ಉಡಿ ತುಂಬಿದ ಆ ತಾಯಿನ. ಉಡಿ ತುಂಬಿ, ನನ್ನ ಹಿರಿ ಅಕ್ಕ ನೀನು, ನಿನ್ನ ಸಂಸ್ಥಾನ ನಿನಗಿರ್ಲಿ, ಅದ್ರ ಕೂಡ ಇಷ್ಟು ಊರ್ ಮತ್ ಹೆಚ್ಚಿಗೆ ನಾ ಉಡಿಗೆ ಹಾಕಾಕತ್ತೀನಿ ನಿನಗ, ಯವ್ವ ಈ ಸಣ್ಣ ತಮ್ಮಂದ ನೀ ಸ್ವೀಕಾರ ಮಾಡ್ಬೇಕು ಅಂತ ಬೆಳವಡಿ ಮಲ್ಲಮ್ಮಗ ಇನ್ನೊಂದಿಷ್ಟು ಊರುಗಳನ್ನು ಉಂಬಳಿ ಹಾಕಿ ಕೊಟ್ಟನಂತ ಶಿವಾಜಿ. ಸಂಸ್ಕಾರ ಹೆಂಗ್ ಮಾಡಿರ್ಬೇಡ ಅವ್ರ ಅವ್ವ ಆಕಿ ಅವಂಗ. ಯುದ್ಧದೊಳಗ ಕಲ್ಯಾಣ ಕಲ್ಯಾಣದ ಈಗೇನ್ ಕಲ್ಯಾಣ ಐತಲ್ಲ, ಆ ಕಲ್ಯಾಣದ ಸುಬೇದಾರ್ ಒಬ್ಬ ಮುಸ್ಲಿಂ ಸುಬೇದಾರ್ ಇದ್ದ. ಅವನ ಮನೆಯ ಸೊಸೆಯನ್ನ ಯುದ್ಧದೊಳಗೆ ಗೆದ್ದು ಆ ಸುಬೇದಾರನ ಸೊಸೆಯನ್ನ ಮೇಣದ ಕುಂದರ್ಸ್ಕೊಂಡು ಶಿವಾಜಿ ಮಹಾರಾಜನಿಗೆ ಚಲೋ ಕಾಣಿಕೆ ಕೊಡುನು ಅಂತ ತಿಳ್ಕೊಂಡು ತಗೊಂಡು ಬಂದ್ರಂತ. ತಂದು ಇಳಿಸಿದ್ರು. ಮಹಾರಾಜರೇ, ತಮಗಾಗಿ ನಾವು ಒಂದು ದೊಡ್ಡ ಅದ್ಭುತವಾದ ಕಾಣಿಕೆಯನ್ನು ತಂದಿದ್ದೀವಿ ಅಂತ. ಆ ಕಾಲದಲ್ಲಿ ಪದ್ಧತಿ ಇತ್ತ, ಅತ್ಯಂತ ಅಲೌಕಿಕ ಸೌಂದರ್ಯ.
ಆ ಹೆಣ್ಮಗಳದು. ಇಳದ್ಲು, ಕಣ್ಣಾಗ ನೀರು ಸುರಿತಿತ್ತಕಿ, ಯಾಕ ಹೊತ್ಕೊಂಡು ಬಂದಿದ್ರಲ್ಲ. ಇಳದ್ಲು. ನಖಶಿಕಾಂತ ಛತ್ರಪತಿ ಒಂದ್ಸಾರಿ ನೋಡಿದಕ್ಕಿನ್ನ ನೋಡಿದವನ ಅವನ ಮುಖದಿಂದ ಉದ್ಗಾರ ಏನ್ ಹೊರಗ್ ಬಂತ್ ಗೊತ್ತೈತನ್? ನಮ್ಮವ್ವ ಎಷ್ಟು ಚಂದ ಇದ್ಲಂದ್ರ ನಾನು ಹಿಂಗ ಹಾಕಿದ್ನೆಲ್ಲ ಅಂದವನ ಕಾಲಿಗೆ ಬಿದ್ನ. ನನ್ನ ಮಗಳು ನನ್ನ ತಂಗಿ ಏನ್ ಅನ್ಕೊಳ್ಳೋದನ್ರಿ, ಉಡಿ ತುಂಬ್ರಿ, ಒಯ್ದವ್ರ ಮನಿಗ್ ಮುಟ್ಟಿಸ್ಬರ್ರಿ. ಸಂಸ್ಕಾರ ಮಾಡಿದ್ಲು ಮಕ್ಕಳಿಗೆ. ಅದೇ ಶಿವಾಜಿಗೆ ಹೇಳಿದ್ಲು, ಯಾವನಾರ ಅನ್ಯಾಯ ಅತ್ಯಾಚಾರ ಹೆಣ್ಮಕ್ಳ ಮೇಲೆ ಶೋಷಣೆ ಮಾಡ್ತಿದ್ರ ಅವ್ರ ಕೈ ಕತ್ತರಿಸ್ಬೇಕು ಮಗನ ಅಂತ ಹೇಳಿ. ಅವ್ರ ಊರಾಗ ಒಬ್ಬ ಅವನು ಊರಾಗ ಉದ್ದಟ್ ಮನುಷ್ಯ ಇದ್ದ, ದೊಡ್ಡ ಮನುಷ್ಯ ಇದ್ದ, ಯಾರ್ದೋ ಸೊಸಿನ ಹೊತ್ಕೊಂಡು ಹೋದ. ಹದಿಮೂರು ಹದ್ನಾಲ್ಕು ವರ್ಷ ವಯಸ್ಸು ಚಿತ್ರ ಶಿವಾಜಿಗೆ. ಅವನ ಹತ್ರ ಹುಡುಗಿ ತಾಯಿ ಅಳ್ಕೊಂತ ಬಂತು, ನಮ್ಮ ಹುಡುಗಿನ ಹೊತ್ಕೊಂಡು ಹೋದ್ರಿ ಈ ಊರಾಗ ದೊಡ್ಡ ಮನುಷ್ಯ ಅಂತ ಅತ್ತು. ಆ ಹದಿಮೂರು ವರ್ಷದ ಹುಡುಗ ರಾಜ್ಕುಮಾರ ತನ್ನ ತರುಣರದೊಂದ್ ಸೈನ್ಯ ಕಟ್ಕೊಂಡಿದ್ದ. ಹೋಗ್ರಲೇ ಅಂದ. ಮತ್ತಿಪ್ಪತ್ತು ಹುಡುಗರಿದ್ದು, ಹೋಗ್ರ ಅವ್ನು ಹೊತ್ಕೊಂಡು ಬರ್ರಿ ಅಂದ. ಹೊತ್ಕೊಂಡು ಬಂದ್ರ ಅವನು, ಏಯ್ ಇಂಥವ್ರ ಹುಡುಗಿನ ನೀವು ಹೊತ್ಕೊಂಡು ಹೋಗಿ ಅಂತ ಕರೇನಂತ ಕೇಳಿದ. ಅವ ದೊಡ್ಡ ಮನುಷ್ಯ, ನೀ ಏನೋ ಚೋಟದಿ ನನ್ನೇನ್ ಕೇಳ್ತಿ ಅಂದ. ನಾ ಈ ಊರ್ ಪ್ರಮುಖ ಅದೀನಿ, ರಾಜ ಅದೀನಿ ಇಲ್ಲಿ. ಅವ ಏ ನೀ ಏನ್ ರಾಜ ಅಕ್ಕಿ, ನಿಮ್ಮಪ್ಪ ರಾಜ ಹೊರಗೆ ಹೋಗ್ಯಾನ ಮತ್ತೊಬ್ಬರ ಕಡೆ ನೌಕರಿ ಮಾಡಾಕ, ನೀ ಏನ್ ರಾಜ ಅಕ್ಕಿ ನಮ್ಮ ನಮ್ಮಪ್ಪ ಎಲ್ಲೇ ಹೋಗ್ಲಿ ಈಗ ಇಲ್ಲಿದ್ದವ್ ನಾನ ಅಂದ. ಆ ಹುಡ್ಗಿನ ಹೊತ್ಕೊಂಡ್ ಹೋಗಿದ್ ಖರೇನೋ ಸುಳ್ಳು ಅಂದ. ಮತ್ ನಾವ್ ಹೊತ್ಕೊಂಡ್ ಹೋಗ್ಲಿಕ್ಕೆ ಯಾರು ಹೊತ್ಕೊಂಡ್ ಹೋಗೋರು, ನಮ್ಗೆ ಅಧಿಕಾರ ಐತದ ಅಂತ. ನಾವ್ ಹಿಂಗ ಮಾಡ್ಕೊತ ಬಂದೀವಿ ಮೊದ್ಲಿಂದ. ಊರಾಗ ಯಾರ್ ಚಂದ ಕಾಣ್ತಾರ ಅವ್ರನ್ನ ಹೊತ್ಕೊಂಡ್ ಹೋಗ್ತೀವಿ ನಾವು, ನೀ ಏನ್ ಮಾಡವ ಮಗನ ಅಂದ. ಅಂದ ಕೂಡ್ಲೆ ತೊಗೊಂಡ್ ಬರ್ಲೆ ಖಡ್ಗ ಅಂದ. ಎಡ್ಡು ಕೈ ಕತ್ತರಿಸಿ ಬಿಟ್ಟ. ಕತ್ತರಿಸಿ ಕತ್ತಿ ಮ್ಯಾಗ ಕುಂದ್ರಿಸಿ ಊರಾಗ ಮೆರವಣಿಗೆ ಮಾಡಿಸ್ದ. ಹದಿನಾಲ್ಕನೇ ವಯಸ್ಸಿನಾಗ ಹುಡುಗಗ ತಾಯಂದ್ರ ಶೀಲ ರಕ್ಷಣೆ ಹೆಂಗ್ ಮಾಡ್ಬೇಕು ಅಂತಕ್ಕಂತ ತರಬೇತಿಯನ್ನ ತಾಯಿ ಮಗನಿಗೆ ಕೊಡಿಸಿದ್ಲು. ನಮ್ಮ ಮಕ್ಕಳಿಗೆ ಕೊಡಕ್ ಆಗುದಿಲ್ಲ ನಮ್ಗೆ, ನಮ್ಮ ಮಕ್ಕಳಿಗೆ ಇದನ್ನ ತಿಳಿಸಿ ಹೇಳಕ್ ಆಗುದಿಲ್ಲ. ನಮ್ಮ ಹೆಂಡರ ಇರ್ಲಿ ಗಂಡರ ಇರ್ಲಿ, ನಾವು ಸಂಸ್ಕಾರ ಮಾಡೋದ್ರೊಳಗೆ ಎಲ್ಲಾರು ಕಡಿಮೆ ಬಿದ್ದೇವು ಅಂದ್ರೆ ನಮ್ಮ ಮಕ್ಕಳು ಹೆಜ್ಜೆ ತಪ್ತಾವ. ನಮ್ಮ ಮಕ್ಕಳ ಮ್ಯಾಗ ಯಾವಾಗ್ಲೂ ಕಣ್ಣಿರ್ಬೇಕು. ನಮ್ಗೆ ನಾವು ದಿನ ನೋಡ್ತೀನಿ, ಕೇಳ್ತೀನಿ, ನನಗೆ ಸಮಸ್ಯೆ ಅನಿಸ್ತೈತೆ, ತಂದೆ ತಾಯಿಗಳದೇ ದೋಷ ಅನಿಸ್ತೈತೆ. ಅವ್ರ ಒಟ್ಟ ಲಕ್ಷಣ ಕೊಡಂಗ ರೊಕ್ಕ ಕೊಟ್ರು. ನಮ್ಮಲ್ಲಿ ದೊಡ್ಡ ದೊಡ್ಡ ಹಾಸ್ಟೆಲ್ ಅದಾವ ಈಗ, ಇಂಜಿನಿಯರಿಂಗ್ ಮೆಡಿಕಲ್. ಎಂಬತ್ ಪರ್ಸೆಂಟ್ ಹುಡುಗಿಯರು ದಾರು ಕುಡಿತಾವ. ಎಂಬತ್ ಪರ್ ನೂರಕ್ಕೆ ಎಂಬತ್ ಮಂದಿ ದಾರು ಕುಡಿತಾವ ಹುಡುಗಿಯರು, ಸಿಗರೇಟ್ ಸೇತ್ತಾವ, ಆಮ್ಯಾಗ ಗಾಂಜಾ ಚರಸ್ ಸೇವನೆ ಮಾಡ್ತಾವ.
ಯಾರ ಕಾರಣರು? ಅವ್ರು ಕೇಳಿದಂಗ ನಾವು ರೊಕ್ಕ ಕೊಟ್ಟಿವಿ, ನಮ್ಮ ಮಕ್ಳು ಏನ್ ಕಲಿತಾವೋ ಮತ್ ಏನ್ ಮಾಡ್ತಾವ ಅಂತ ನೋಡಿಲ್ಲ. ನಮ್ಮ ಹುಡುಗರು ಸಾಲಿ ಕಲಿಯೋದು ಕಡಿಮೆ, ಸಾಲಿ ಮಾಡೋದು ಹೆಚ್ಚ. ಎಲ್ಲರೂ ಹಿಂಗಿರ್ತಾರಂತಲ್ಲ, ಆದ್ರ ಬಹಳ ಮಂದಿ ಇದನ್ನ ಮಾಡಕತ್ತಾರ. ನಿಮ್ಮಲ್ಲೇ ಇಲ್ಲೇ ಬೆಳಗಾವಿ ಜಿಲ್ಲಾದಾಗ, ಬೆಳಗಾವಿ ಶಹರದಾಗ ಒಂದ್ ಲಾಜ್, ಒಂದ್ ಬೀರ್ ಬಾರ್ ಐತಿ. ಹುಡುಗಿನ ಕರ್ಕೊಂಡ್ ಬಂದ್ರ ಹುಡುಗಗ ಆ ಹುಡುಗ ಹುಡುಗಿನ ಕರ್ಕೊಂಡ್ ಬಂದ್ರ ಹುಡುಗಿಗ್ ದಾರು ಫ್ರೀ, ಹುಡುಗ ತಂದಷ್ಟ ರೊಕ್ಕ ಕೊಡೋದು, ಹುಡುಗಿ ಫ್ರೀ ಕುಡಿಯೋದು. ವಿಶ್ವಾಸ ಅನಿಸ್ತೈತೆ ನಿಮ್ಗೆ? ಬರ್ರಿ ನನ್ ಕೂಡ ತೋರಿಸ್ತೇನೆ ನಿಮಗೆ, ತೋರಿಸ್ತೇನೆ ನಿಮಗೆ. ಬಹಳ ದೊಡ್ಡ ದೊಡ್ಡ ಮಂದಿ ಐತಿ ಇದ್ರಾಗ. ಯಾರು ಸಂಸ್ಕಾರ ಮಾಡಕತ್ತಿ? ನಮ್ಮ ಮಕ್ಕಳನ್ನ ಇಷ್ಟು ಗಟ್ಟಿಮುಟ್ಟು ಮಾಡೀವಿ ಅಂದ್ರೆ ಸನೇದಾಗ ಬಂದ್ರು ಸಹಿತ ಅದ್ರ ಮೂಸ್ ನೋಡಿರ್ಬಾರ್ದು ಅಂತ ಮಕ್ಕಳ ನಿರ್ಮಾಣ ಮಾಡಕ್ ಬರುದಿಲ್ಲ. ನಮ್ಮ ಮನ್ಯಾಗ ಚೆನ್ನಮ್ಮ ಹುಟ್ಟಂಗಿಲ್ಲ, ನಮ್ಮ ಮನ್ಯಾಗ ಜೀಜಾವು ಹುಟ್ಟಂಗಿಲ್ಲ, ನಮ್ಮ ಮನ್ಯಾಗ ಬೆಳವಡಿ ಮಲ್ಲಮ್ಮ ಹುಟ್ಟಂಗಿಲ್ಲ, ನಮ್ಮ ಮನ್ಯಾಗ ರುದ್ರಾಂಬೆ ಹುಟ್ಟಂಗಿಲ್ಲ, ನಮ್ಮ ಮನ್ಯಾಗ ಹಬ್ಬಕ್ಕನ್ ತಯಾರು ಮಾಡಕ್ ಬರುದಿಲ್ಲ ಏನ್ ನಮ್ಗೆ? ಬರ್ತತಿ. ನಾವು ಸಂಸ್ಕಾರ ಇವೆಲ್ಲ ಈ ಈ- ಈ ಕಾರ್ಯಕ್ರಮಗಳನ್ನ ಯಾಕೆ ಇಟ್ಕೊಂಡಾರ ಪೂಜ್ಯರು? ದೊಡ್ಡ ದೊಡ್ಡ ಅಪ್ಪಗಳು ಬಂದಿಲ್ಲಿ ತಮ್ಗೆಲ್ಲ ಉಪದೇಶ ಮಾಡೋದು ಯಾಕೆ? ಕೇಳಿ ಮರ್ಯಾದಕ್ ಮರೆಯೋದಕ್ಕಲ್ಲ. ನಮಗ್ ಪ್ರತಿಯೊಬ್ಬರಿಗೆ ನಮ್ಮ ಇವತ್ತಿನ ದಿವಸ ಐತಪ್ಪ, ದೇವರ ನಾಮಸ್ಮರಣೆಯಿಂದ ನಷ್ಟವಾಗದಂತ ಪಾಪಗಳು ಯಾವದಾವಪ್ಪ ಅಂತ ವಿಷಯ ಆಯ್ತ, ಇದೈತಲ್ರಿ. ದೇವರ ನಾಮಸ್ಮರಣೆಯಿಂದ ನಾಶವಾಗದಂತ ಪಾಪ ಯಾವದಾವ ಈ ಜಗತ್ತಿನಾಗ? ಯಾವ ಅಂತ ಪಾಪಗಳಿಲ್ಲ. ಆದ್ರ ಆ ನಾಮಸ್ಮರಣೆ ನಾವು ಹೆಂಗ್ ಮಾಡ್ಬೇಕು, ಯಾವಾಗ ಮಾಡ್ಬೇಕು, ಎಷ್ಟ್ ಮಾಡ್ಬೇಕು, ನಮಗ ಪೂಜ್ಯರು ತಿಳಿಸ್ಕೊಡ್ತಾರಲ್ಲ, ನಾವ್ ಮಾಡ್ಬೇಕಲ್ಲ ಮನೆಗೆ ಹೋಗಿ. ಅಂದ್ರೆ ನಮ್ಮನ್ನ ಪಾಪ ಕಾರ್ಯಕ್ಕ ನಮ್ಮ ಮನಸ್ಸು ಎಳಸಂಗೇ ಇಲ್ಲ, ನಮ್ಮ ಇಂದ್ರಿಯಗಳ ಕಡೆ ಹೋಗಂಗೇ ಇಲ್ಲ ಅಂತ ತಿಳ್ಕೊಂಡು ಅಪ್ಪಗಳು ರಕ್ತ ಸುಟ್ಕೊಂಡ್ರು. ಎಂಬತ್ತು ವರ್ಷ ದಾಟಿದ್ರು. ಮೊದ್ಲಿನ ಒಂದ್ ಇಪ್ಪತ್ತು ವರ್ಷ ಬಿಟ್ರ ವಿದ್ಯಾಧ್ಯಯನಕ್ಕ. ಅವಾಗಿನ ಕಾಲದಾಗ ಬಹಳ ಕಷ್ಟಪಟ್ಟು ವಿದ್ಯಾಧ್ಯಯನ ಮಾಡಿದ್ರು. ವಾರದ ಮನೆ ಉಂಡು, ಯಾರ ಭಕ್ತರ ಮನೆಯವರು ರೊಕ್ಕ ಕಳ್ಸೋರು ಅವ್ರ ಖರ್ಚಿಗೆ ಕಾಶಾಗ ಕಳೆ ಅಂತದ್ರಾಗ ಎಷ್ಟ್ ಇರ್ತೈತೆ ಅಟ್ರಾಗ ಉಂಡು ದೊಡ್ಡ ವಿದ್ವಾಂಸರು ಆ ಕಾಲದಾಗ ಬಂದ್ರಪ್ಪ. ಬಂದ ನಂತರ ಇವತ್ತಿಗೆ ಅರವತ್ತು ವರ್ಷ ಕಳೆದು, ಅರವತ್ತು ವರ್ಷದಾಗ ಏನ್ ಮಾಡಿದ್ದೇನು? ಅರವತ್ತು ವರ್ಷದಾಗ ಎಲ್ಲಿ ಊರೂರುಗಳಲ್ಲಿ ಸಿದ್ಧಾರೂಢರ ಮಂದಿರಗಳಾಗ್ಬೇಕು, ಮಠಗಳಾಗ್ಬೇಕು, ಈ ತತ್ವಜ್ಞಾನವನ್ನು ಏನ್ ಕಲ್ತಿದ್ರು ಅಪಣ ತರೇಲ ನವೇತೋ ನವಲ ಕುಳೆ ಉದ್ಧರಿಲ ಸರ್ವಾಂಚಿತ. ನಾವು ಉದ್ಧಾರ ಆದ ಮಾತ್ರಕ್ಕ ಏನೂ ಆಗುದಿಲ್ಪ. ಗುರು ತನ್ನ ನೆನೆವನ್ನವರ ಎನ್ನನಾ ಗುರುವ ಮಾಡಿದನು, ಇನ್ನು ಶಿಷ್ಯನಾಗಿ ಗುರು ಪೂಜಿಸುವವರು ಯಾರು ಹೇಳ ಗುಹೇಶ್ವರ. ಪ್ರಭುದೇವರಿಗೆ ಪ್ರಶ್ನೆ ಬಿತ್ತು, ಗುರು ಎಲ್ಲರನ್ನು ತನ್ನಂಗ ಮಾಡಿದ, ಇನ್ಯಾರ ಇವನ್ ಪೂಜೆ ಮಾಡೋರು ಯಾರಿಲ್ಲ, ಜಗತ್ ಮಾಡ್ಕೊಂತ ಹೋಗ್ತೈತಿ. ನೂರಾರು ಸನ್ಯಾಸಿಗಳನ್ನ ತಯಾರು ಮಾಡಿದ್ರು. ಹೆಣ್ಮಕ್ಳಿಗೆ ಸನ್ಯಾಸ ಯಾರು ಕೊಡ್ತಿದ್ದಿಲ್ಲ, ಅಪ್ಪಗಳು ಈ ಗ್ಯಾಂಗ್ ತಯಾರು ಮಾಡಿದ್ರು, ಈ ಅಮ್ಮನ.